ವಿಶ್ವ ರಕ್ತದಾನಿಗಳ ದಿನಾಚರಣೆಯ ಅಂಗವಾಗಿ ಬೆಂಗಳೂರಿನಲ್ಲಿ ವಿಧಾನಸೌಧದಿಂದ ಕಂಠೀರವ ಕ್ರೀಡಾಂಗಣದವರೆಗೆ ರಕ್ತದಾನದ ಕುರಿತು ಜಾಗೃತಿ ಜಾಥಾ ನಡೆಸಲಾಯಿತು. ಜಾಥಾಗೆ ಚಾಲನೆ ನೀಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ರಕ್ತದಾನಿಗಳೊಂದಿಗೆ ಹೆಜ್ಜೆ ಹಾಕಿದರು. ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನ ಪ್ರತಿ ವರ್ಷ ಜೂನ್ 14ರಂದು ಜಗತ್ತಿನಾದ್ಯಂತ 2004ರಿಂದ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನ ರಾಜ್ಯ ಮಟ್ಟದಲ್ಲಿ ಜಾಥಾ ಮೂಲಕ ಆಚರಿಸಿ ಸಾರ್ವಜನಿಕರಲ್ಲಿ ರಕ್ತದಾನದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು.
ಆರೋಗ್ಯ ಇಲಾಖೆ ಹಾಗೂ ಲಯನ್ಸ್ ಸಂಸ್ಥೆಯವರು ಮತ್ತು ಇನ್ನಿತರ ಸಂಘ ಸಂಸ್ಥೆಯವರೆಲ್ಲರೂ ಕೂಡ ಕೈ ಜೋಡಿಸಿ ಈ ರಕ್ತದಾನಿಗಳ ದಿನಾಚರಣೆ ಅನ್ನ ಆಯೋಜನೆ ಮಾಡಿ ಇವತ್ತು ಈ ವಾಕಥಾನ್ ಮಾಡುವ ಮುಖಾಂತರ ನಾವೀಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಅತ್ಯಂತ ಒಂದು ಶ್ರೇಷ್ಠವಾದಂಥ ದಿನ ಅಂತ ಹೇಳೋದಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಹೇಳಿದಾಗೆ ಸುಮಾರು 150 ವರ್ಷಗಳ ಹಿಂದೆ ರಕ್ತವನ್ನು ನಾವು ಒಬ್ಬರಿಂದ ಒಬ್ಬರಿಗೆ ನೀಡುವಂಥದ್ದಕ್ಕೆ ಸಾಧ್ಯ ಆಗುತ್ತೆ ಮತ್ತು ಆ ಟ್ರಾನ್ಸ್ಫ್ಯೂಷನ್ ಮಾಡೋ ಮುಖಾಂತರ ಮನುಷ್ಯರ ರಕ್ತಗಳನ್ನು ನಾವು ಹಂಚ್ಕೋಬೋದು ಮತ್ತು ಪ್ರಾಣವನ್ನು ಉಳಿಸ್ಬೋದು ಅಂತ ಒಂದು ಆ ಡಿಸ್ಕವರಿಯನ್ನು ಅದನ್ನು ಮಾಡೋದು. ಅದ ನಂತರ ಬಹಳಷ್ಟು ಜನರ ಜೀವವನ್ನು ಉಳಿಸುವಂಥ ಒಂದು ಅವಕಾಶ ಆಯಿತು. ಇವತ್ತು ಕೂಡ ರಕ್ತದ ಬೇಡಿಕೆ ಬಹಳಷ್ಟು ಕಡೆ ಇದೆ ಮತ್ತು ರಕ್ತದಾನ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲರ ಒಂದು ಸಹಕಾರ ಮತ್ತು ಬೆಂಬಲ ಅವಶ್ಯಕತೆ ಇದೆ. ಆದ್ದರಿಂದ ಇವತ್ತು ನಾವು ರಕ್ತದಾನಿಗಳನ್ನು ಗಮನದಲ್ಲಿಟ್ಕೊಂಡು ಅವರಿಗೆ ಈ ದಿನವನ್ನು ನಾವು ಮೀಸಲಿಟ್ಟಿದ್ದೇವೆ. ಯಾಕೆಂದರೆ ಆ ರಕ್ತದಾನಿಗಳಿಗೆ ನಾವು ಅವ್ರಿಗೆ ಗುರುತಿಸಬೇಕು, ಅವರಿಗೆ ನಾವು ಒಂದು ಪ್ರಶಂಸೆ ನೀಡಬೇಕು ಅಂತ ಉದ್ದೇಶದಿಂದ ಇವತ್ತು ಅವರ ದಿನಾಚರಣೆ. ಇದರ ಮುಖಾಂತರ ನಮ್ಮ ಸಂಸ್ಥೆ ಮತ್ತು ಎಲ್ಲ ಬೇರೆ ಬೇರೆ NGOಗಳು ನಾವು ಇನ್ನೂ ಹೆಚ್ಚಿನ ರಕ್ತದಾನಿಗಳಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಇವತ್ತು ಈ ಕಾರ್ಯಕ್ರಮದ ಮುಖಾಂತರ ಆ ಸಂದೇಶವನ್ನ ಎಲ್ರಿಗೂ ಕೂಡ ಕೊಡಿಸೋಣ. ರಕ್ತದಾನವನ್ನು ಮಾಡಿ, ಆ ರಕ್ತದಾನ ಮಾಡೋ ಮುಖಾಂತರ ತಾವು ಅನೇಕ ಜನರ ಬದುಕಿನಲ್ಲಿ ದೊಡ್ಡ ಬದಲಾವಣೆ ತರತಕ್ಕಂಥ ಶಕ್ತಿ ನಿಮ್ಮಲ್ಲಿ ಇದೆ ಅಂತ ತೋರಿಸ್ಕೊಳ್ತಕ್ಕಂಥದ್ದಕ್ಕೆ ಇವತ್ತು ಈ ಒಂದು ಕಾರ್ಯಕ್ರಮ ಎಲ್ಲರಿಗೂ ಕೂಡ ಆ ಜಾಗೃತಿಯನ್ನು ಮೂಡಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಎಲ್ರಿಗೂ ಮತ್ತೊಮ್ಮೆ ವಿಶ್ವ ರಕ್ತದಾನಿಗಳ ದಿನದ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.